Good morning D X N family. ಇದು ನನ್ನ ಹನ್ನೊಂದನೆಯ video. My name is Ananda Masali, Bagalkot, Karnataka state. My mobile number is nine two four two four nine four seven seven zero. ಕಳೆದ ಹತ್ತನೇ ವಿಡಿಯೋದಲ್ಲಿ ನಾವು ಕ್ಯಾನ್ಸರ್ ಬಗ್ಗೆ, ಭಯಾನಕವಾದಂತಹ ಕಾಯಿಲೆ ಕ್ಯಾನ್ಸರ್ ಬಗ್ಗೆ ಆಲೋಚನೆಯನ್ನು ಮಾಡಿದ್ವಿ. ಇವತ್ತು ನಾವು ಅಂಥದ್ದೇ ಒಂದು ಭಯಾನಕವಾದಂತಹ ಇನ್ನೊಂದು ಡಿಸೀಸು, ಕಾಯಿಲೆ, ಅದು ಸೋರಿಯಾಸಿಸ್. ಭಾಳ ಜನ ಇದ್ರ ಹೆಸರು ಕೇಳಿರಂಗಿಲ್ಲ. ಕ್ಯಾನ್ಸರ್ ಅನ್ನೋದನ್ನು ಭಾಳ ಜನ ಕೇಳಿರ್ತಾರೆ, ಆದರೆ ಸೋರಿಯಾಸಿಸ್ ಅನ್ನುವಂಥದ್ದನ್ನು ಭಾಳ ಜನ ಕೇಳಿರೋದಿಲ್ಲ. ಆದರೆ ಬಹಳ ಅಪಾಯಕಾರಿಯಾದಂಥ ಒಂದು ಕಾಯಿಲೆ. ಈ ಕಾಯಿಲೆ ಬರಲಿಕ್ಕೆ ಕಾರಣ ಅಂದರೆ ಮುಖ್ಯ ಈ ಚರ್ಮ. ಈ skin is the largest organ in the body ಅಂತ ಹೇಳ್ತಾರೆ. ದೇಹದೊಳಗೆ ಅತಿ ಉದ್ದವಾದ, ಅತಿ ವಿಶಾಲವಾದಂತಹ ಆರ್ಗನ್ ಅಂತಂದ್ರೆ ಚರ್ಮ. ಈ ಚರ್ಮ ಅತ್ಯಂತ ಅದ್ಭುತವಾಗಿ ತಯಾರಾಗ್ಯದ. ಇದು ಮೂರು ಲೇಯರ್ ಅಂದ್ರೆ ಮೂರು ಪದರುಗಳು ಇರ್ತಾವಂತ ಹೇಳ್ತಾರೆ. ಆ ಮೂರು ಪದರುಗಳಲ್ಲಿ ಎಲ್ಲಾನು ಒಳಗಡೆ ಹೋಗಬೇಕಾದ್ರೆ ಫಿಲ್ಟರ್ ಆಗೇ ಒಳಗಡೆ ಹೋಗ್ತಾವು. ಅದೇ ರೀತಿ ಹೊರಗಡೆ ಬರಬೇಕಾದ್ರೂ ಕೂಡ ಅದು ಫಿಲ್ಟರ್ ಆಗಿ ಹೊರಗಡೆ ಬರುತ್ತೆ. ಅಂದ್ರೆ ಸರಿಯಾದ ರೀತಿಯಲ್ಲಿ ನಮ್ಮ ಚರ್ಮ ಕೆಲಸವನ್ನು ಮಾಡದೇ ಇದ್ದಾಗ ಹಲವಾರು ಚರ್ಮಕ್ಕೆ ಸಂಬಂಧಪಟ್ಟಂತಹ ಕಾಯಿಲೆಗಳು ಬರ್ತಾವೆ. ಈಗಾಗಲೇ ನಾನು ಹೇಳಿದ್ದೀನಿ, ಬಾಡಿ ನಮ್ಮದು ಅಸಿಡಿಕ್ ಆಯ್ತಪ್ಪ ಅಂತಂದ್ರೆ, ಅಂದ್ರೆ ನಮ್ಮ ಪಿ ಎಚ್ ಲೆವೆಲು ಏಳಕ್ಕಿಂತ ಕೆಳಗೆ ಹೋಯ್ತಪ್ಪ ಅಂತಂದ್ರೆ ನಮಗೇನಾಗ್ತದೆ ಅಂತ ಹೇಳಿದೆ ನಾನು, ನಮ್ಮ ಬಾಡಿ ಎಲ್ಲ ಕಾಯಿಲೆಗಳಿಗೆ ಸ್ವರ್ಗ ಆಗ್ತದೆ ಅಂತ ಹೇಳಿದೆ. ಈಗ ಸೋರಿಯಾಸಿಸ್ ಬರಲಿಕ್ಕೂ ಕೂಡ ಹಲವಾರು ಕಾರಣಗಳಲ್ಲಿ ಮುಖ್ಯವಾದ ಕಾರಣ ಅಂದ್ರೆ ಅಸಿಡಿಕ್ ಬಾಡಿನೇ. ಮತ್ತೆ ಈ ಅಸಿಡಿಕ್ ಆದಾಗ ಆಮೇಲೆ ನಮ್ಮ ಸ್ಕಿನ್ನಿಗೆ ಸಂಬಂಧಪಟ್ಟಂತಹ ಸೆಲ್ಲುಗಳು, ಜೀವಕೋಶಗಳು ಅನಾರೋಗ್ಯಕ್ಕೆ ಒಳಗಾದಾಗ, ಅಂದರೆ ಅವುಗಳಿಗೆ ಬೇಕಾದಂತಹ ವಿಟ್ಯಾಮಿನ್ನು, ಮಿನರಲ್ಸು, ಆಮೇಲೆ ಅದಕ್ಕೆ ಬೇಕಾದಂತಹ ಆಮ್ಲಜನಕ ಇದೆಲ್ಲ ಸರಿಯಾಗಿ ಸಿಗದೇ ಇದ್ದಾಗ, ಆಮೇಲೆ ನಾವು ಸೇವಿಸುವ ಆಹಾರ, ಆಮೇಲೆ ನಾವು ಮಾಡ್ತಕ್ಕಂಥ ಕೆಲಸ, ಆಮೇಲೆ ನಮ್ಮ ವಿಚಾರಗಳು, ಆಚಾರಗಳು, ಭಾವನೆಗಳು ಇವೆಲ್ಲ ಕೂಡ ಆ ಕಾಯಿಲೆ ಬರಲಿಕ್ಕೆ ಕಾರಣ ಆಗ್ತಾವೆ. ಆದರೆ ಸ್ಕಿನ್ನು ಸಹಜವಾಗಿ ಕೆಡೋದಿಲ್ಲ, ಕೆಟ್ಟರೆ ಸುಲಭವಾಗಿ ಅದು ಸರಿ ಆಗೋದಿಲ್ಲ, ಸರಿ ಹೋಗೋದಿಲ್ಲ. ಏನ್ರಿ, ನಮ್ಮ ದೇಹದಲ್ಲಿ ಈ ಚರ್ಮ ಅನ್ನುವಂಥದ್ದು ಭಾಳ ಅವಶ್ಯಕವಾಗಿ ಬೇಕಾದಂಥದ್ದು. ನೋಡ್ರಿ, ನಮ್ಮ ಭಾರತೀಯರ ಚರ್ಮ ಹೇಗಿರ್ತದೆ, ಇನ್ನು ಉತ್ತರ ಕೊರಿಯಾ, ದಕ್ಷಿಣ ಕೊರಿಯಾ, ಜಪಾನು, ಚೈನಾ ಅಲ್ಲೆಲ್ಲ ಜನಗಳ ಸ್ಕಿನ್ ಯಾವ ಥರ ಇರ್ತದೆ ನೋಡ್ರಿ. ನಮ್ಮಲ್ಲೇ ಅವತ್ತೇ ಹುಟ್ಟಿದ ಅಥವಾ ಹುಟ್ಟಿದ ಒಂದು ಮೂರ್ನಾಲ್ಕು ತಿಂಗಳ ಬೇಬಿ ಸ್ಕಿನ್ ಹೇಗಿರ್ತದೆ ಹಂಗೆ ಅಲ್ಲೇ ನಮ್ಮ ಜಪಾನು, ಚೈನಾ ಅಲ್ಲೆಲ್ಲ ಸುಮಾರು ಐವತ್ತು ಅರುವತ್ತು ವರ್ಷದವರೆಗೂ ಕೂಡ ಅಷ್ಟೊಂದು ಸುಂದರವಾಗಿ, ಸ್ಮೂತಾಗಿ, ಗ್ಲೇಸ್ ಆಗಿ ಅವ್ರ ಚರ್ಮ ಇರುತ್ತೆ. ಅವ್ರ ಚರ್ಮ ಅಷ್ಟು ಚೆನ್ನಾಗಿರ್ತದೆ, ಸುಕ್ಕು ಕಟ್ಟೋದಿಲ್ಲ ಅವ್ರ ಚರ್ಮ ಸುಲಭವಾಗಿ. ಕಾರಣ ಅಂದ್ರೆ ಅವರಲ್ಲಿರ್ತಕ್ಕಂಥ ವಾತಾವರಣ, ಜೊತೆಗೆ ಅವರು ಹುಟ್ಟಿ ಬೆಳೆದು ಬಂದಂಥ ಒಂದು ತಂದೆ ತಾಯಿಗಳ ಜೀನ್ಸು. ಆಮೇಲೆ ಎರಡನೇದ್ದು ಅಂತಂದ್ರೆ ಅವರು ಆರೋಗ್ಯಕರವಾದಂತಹ ಪದಾರ್ಥಗಳನ್ನು ಜಾಸ್ತಿ ಬಳಸ್ತಾರೆ. ಸ್ಕಿನ್ನು ಆರೋಗ್ಯ ಚೆನ್ನಾಗಿರ್ಲಿಕ್ಕೆ ಏನೇನು ಬೇಕು ಅದನ್ನೆಲ್ಲ ಬಳಸ್ತಾರೆ. ನಮ್ಮ ಥರ ಇಲ್ಲಿ ಸಿಕ್ಕಾಪಟ್ಟೆ ಎಂಥದ್ದು ಸುಟ್ಟು ಸುಡುಗಾಡು ಡಬಲ್ ಫಿಲ್ಟ್ರು ತ್ರಿಬಲ್ ಫಿಲ್ಟ್ರು ಅಂತ ತಿಳ್ಕೊಂಡು ಆಯಿಲ್ ಬಳಸ್ತಾರಲ್ಲ, ಅವೆಲ್ಲನೂ ಎಷ್ಟೊಂದು ಅಪಾಯಕಾರಿ ಅದಾವ ಅನ್ನೋದು ನಿಮಗೆ ಗೊತ್ತದ. ಈಗಾಗಲೇ ಸಾಕಷ್ಟು ಸಾರಿ ಹೇಳಿದ್ದೀನಿ ನಾನು. ನೀವು ಗೊತ್ತು ಮಾಡ್ಕೋಬೇಕು, ಆ ಆಯಿಲ್ಗಳನ್ನು ಕೂಡ ಚೇಂಜ್ ಮಾಡಬೇಕು. ನಮ್ಮಲ್ಲೇ ನಮ್ಮ ಡಿ ಎಕ್ಸ್ ಎನ್ ಕಂಪ್ನಿಯಿಂದ ಒಂದು ರೈಸ್ ಬ್ರೈನ್ ಆಯಿಲ್ ಅಂತ ಒಂದು ಎರಡು ಲೀಟ್ರದ್ದು ಒಂದು ಬಾಟಲ್ ತೆಗೆದಿದ್ದಾರೆ. ಆ ಆಯಿಲು ನಮ್ಮ ಭಾರತದೊಳಗೆ ಕೆಲವೇ ಕೆಲವು ಅತ್ಯುತ್ತಮ ಆರ್ಗ್ಯಾನಿಕ್ ಆಯಿಲ್ಗಳಲ್ಲಿ ಅದು ಒಂದು. ಆರೋಗ್ಯಕ್ಕೆ ಅಷ್ಟೊಂದು ಉಪಯುಕ್ತವಾಗಿದೆ, ಸರಿಯಾಗಿದೆ. ಮತ್ತು ಮೇಲಾಗಿ ನಾವು ಒಂದು ತಿಂಗಳಿಗೆ ಈಗ ಸುಮಾರು ಒಂದು ನಾಲ್ಕು ಲೀಟ್ರ್ ಆಯಿಲ್ ಬಳಸ್ತಾ ಇದ್ದೀವಿ ಅಂತಂದರೆ ನಮ್ಮದು ಒಂದು ಮೂರು ಲೀಟ್ರ್ ಆಯಿಲ್ ಸಫಿಷಿಯೆಂಟ್ ಆಗುತ್ತೆ. ಬೇಗನೆ ಅದು ಹಾಳಾಗೋದಿಲ್ಲ, ವೇಸ್ಟ್ ಆಗೋದಿಲ್ಲ, ಬಾಳಿಕೆ ಬರುತ್ತೆ. ಜೊತೆಗೆ ಅದನ್ನು ಒಗ್ಗರಣೆ ಹಾಕಿದರೆ ಈಗೇನಿದು ಕಾರ್ಬನ್ ಡೈಆಕ್ಸೈಡ್ ಅದು ಮೇಲ್ಗಡೆ ಹೊಗೆಯೆಲ್ಲ ಬರ್ತಾ ಇರುತ್ತೆ ನೋಡಿ, ಅದು ಸಾಧ್ಯ ಆದಷ್ಟು ಕಮ್ಮಿ ಬರುತ್ತೆ ನಮ್ಮ ಈ ರೈಸ್ ಬ್ರೈನ್ ಆಯಿಲ್ ಬಳಸೋದ್ರಿಂದ. ಅಂಥ ಆಯಿಲುಗಳನ್ನು ಬಳಸಬೇಕು ಆಹಾರಕ್ಕೆ, ಅಂದರೆ ನಮ್ಮ ಆರೋಗ್ಯ ಚೆನ್ನಾಗಿರ್ತದೆ. ಆದಷ್ಟು ಆಯಿಲ್ ಕಮ್ಮಿ ಬಳಸಿದರೆ ಭಾಳ ಒಳ್ಳೆಯದು. ಈ ಎಲ್ಲ ತಿನ್ನುವ ಪದಾರ್ಥಗಳು, ಆಯಿಲುಗಳು, ಆಮೇಲೆ ಸಿಗರೇಟ್ ಸೇದೋದು, ತಂಬಾಕು ತಿನ್ನೋದು, ಚಟ ಮಾಡೋದು, ಸರಾಯಿ ಕುಡಿಯುವುದು, ಮಾಡಬಾರ್ದೆಲ್ಲ ಕೆಟ್ಟ ಕೆಲಸಗಳನ್ನು ಮಾಡಿದಾಗ ಇದು ಸುಮಾರು ನೂರು ಮಂದಿ ಒಳಗೆ ಇಬ್ಬರಿಗೋ ಮೂರು ಮಂದಿಗೆ ಬರ್ತದೆ ಸೋರಿಯಾಸಿಸ್. ಆದ್ರೆ ಇದು ಬಹಳ ಅಂದ್ರೆ ಬಹಳ ಎಲ್ಲ ಕಾಯಿಲೆಗಳಲ್ಲಿ ಅತ್ಯಂತ ತ್ರಾಸದಾಯಕ ಕಾಯಿಲೆ ಅಂತಂದ್ರೆ ಅಡ್ಡಿ ಇಲ್ಲ. ಎಲ್ಲ ಕಾಯಿಲೆನೂ ತ್ರಾಸನೇ, ಅದ್ರಾಗ ಇದು ಬಹಳ ತ್ರಾಸು. ಯಾಕಂದ್ರೆ ಸ್ಕಿನ್ನು ನೋಡ್ರಿ, ಸುಮಾರು ಹೇಳ್ತಾರೆ ಐದರಿಂದ ಏಳು ರೀತಿಯ Minimum five types of psoriasis ಅದಾವ ಅಂತ ಹೇಳ್ತಾರೆ. ಅಂದರೆ ಒಬ್ಬೊಬ್ಬರಿಗೆ ಒಂದೊಂದು ರೀತಿ ಸೋರಿಯಾಸಿಸ್ ಪ್ರಾಬ್ಲಮ್ ಇರ್ತಾವೆ. ಆ ಸೋರಿಯಾಸಿಸ್ ಅಂದರೆ ಟೋಟಲಿ ಸ್ಕಿನ್ನಿಗೆ ಸಂಬಂಧಪಟ್ಟದ್ದೇ ಅದು. ಒಬ್ಬೊಬ್ಬರದ್ದು ಪರಿಸ್ಥಿತಿ ಅಂತೂ ನಾನೊಬ್ಬರು ನಮ್ಮ ಸ್ನೇಹಿತರೊಬ್ಬರು ನಾವು ಹಿಂಗೆ ಕೊಡ್ತೀವಿ ಅಂದ ಕೂಡಲೇ ಅವ್ರನ್ನ ಕರ್ಕೊಂಡು ಬಂದಿದ್ದರು ತೋರಿಸ್ಲಿಕ್ಕೆ. ನೋಡ್ರಿ ನನಗೆಲ್ಲ ಹಿಂಗಾಗ್ಯದ ಸರ, ಮತ್ತು ಇದು ಆರಾಮ ಆಗ್ತದೇನ್ರಿ ಅಂತ. ಅವರು ತಲೆಯೊಳಗೆ ತುರಿಸ್ತಾರ, ತಲೆಯೊಳಗೆಲ್ಲ ಕೆಂಪಾಗ್ಯದ, ಮಖ ಕೆಂಪಾಗ್ಯದ, ಕೈ ಕೆಂಪಾಗ್ಯಾವು, ಕಾಲು ಕೆಂಪಾಗ್ಯಾವು, ಬಿರುಕು ಬಿಟ್ಟಾವು. ಹೊಲ್ದಾಗ ಬಿರುಕು ಬಿಟ್ಟಿರ್ತಾವಲ್ರಿ, ಆ ಥರ ಕೈ ಮೇಲೆ ಕಾಲ ಮೇಲೆ ಸಿಕ್ಕಾಪಟ್ಟೆ ಬಿರುಕು ಬಿಟ್ಟಾವು, ಸಿಕ್ಕಾಪಟ್ಟೆ ತುರಿಸ್ತದಂತ ಹೇಳ್ತಾರೆ. ಬಿಸಿಲಿಗೆ ನನಗೆ ಹೋಗ್ಲಿಕ್ಕೆ ಆಗಲ್ಲ ಸರ್, ಭಾಳ ತ್ರಾಸ ಆಗ್ತದೆ, ಬೆಂಕಿಯಾಗ ಹೋದಂಗೆ ಆಗ್ತದೆ ಅಂತ ಹೇಳ್ತಾರೆ. ಆಮೇಲೆ ಸುಮಾರು ಏಳು ವರ್ಷಗಳಿಂದ ನಾನು ಟ್ರೀಟ್ಮೆಂಟ್ ತೊಗೊಳ್ತಾ ಇದ್ದೀನಿ ರೀ, ಇದಕ್ಕೊಂದು ಐದಾರು ಲಕ್ಷ ರೂಪಾಯಿ ಖರ್ಚು ಮಾಡೀನಿ, ಈಗ ಆರಾಮಾಗಿಲ್ಲ ಸರ್ ಅಂತ ಹೇಳ್ತಾನೆ ಅವನು. ಆ ವ್ಯಕ್ತಿ ರಿಟೈರ್ಡ್ ಆಗ್ಯಾರ ಅವರು, ಅವ್ರದ್ದು ಆರ್ಥಿಕ ಪರಿಸ್ಥಿತಿ ಅಷ್ಟಕ್ಕಷ್ಟೇ. ಹೆಂಗಾಗಿ ಅವರು ನಾನು ಹೇಳಿದೆ ಮತ್ತು ನಿಮ್ಮ ಪ್ರಾಡಕ್ಟ್ ಆರಾಮಾಗ್ತವೇನ್ರಿ ಅಂತ ಹೇಳಿದರು. ನೋಡ್ರಪ್ಪ, ನಮ್ಮ ಪ್ರಾಡಕ್ಟು ಆರಾಮಾಗ್ತವೆ, ಅದ್ರಾಗ ಎರಡು ಮಾತಿಲ್ಲ. ಆದರೆ ನೀವು ಸರ್ವಸಾಧಾರಣ ಒಂದು ಎರಡು ವರ್ಷ ತನಕ ತೊಗೋಬೇಕಾಗ್ತದೆ. ಎರಡು ವರ್ಷ ತನಕ ತೊಗೋಬೇಕಪ್ಪ ಅಂದ್ರೆ ಪುನಃ ಮತ್ತೊಂದು ಸರ್ವಸಾಧಾರಣ ಒಂದು ದೇಡ್ ಲಕ್ಷ ಎರಡು ಲಕ್ಷ ರೂಪಾಯಿ ತನಕ ನೀವು ಖರ್ಚು ಮಾಡಬೇಕಾಗಬಹುದು. ನಿಮ್ಮ ಲಕ್ ಇದ್ರೆ ಒಂದೇ ವರ್ಷದಾಗೂ ಆರಾಮಾಗ್ಬೋದು. ಬಟ್ ಒಬ್ಬೊಬ್ಬರು ಬಾಡಿ ಒಂದೊಂದು ರೀತಿ ಇರ್ತದೆ, ಎಲ್ಲರಿಗೂ ಒಂದೇ ಥರ ಇದು ಆರಾಮಾಗ್ತದಂತ ನಾವು ಭರವಸೆ ಕೊಡ್ಲಿಕ್ಕಾಗಲ್ಲ. ಬಟ್ ಒಂದು ಮಿನಿಮಮ್ ಒಂದು ಎರಡು ವರ್ಷ ನೀವು ಇದನ್ನೇನಾದರೂ ಸರಿಯಾಗಿ ನಾವು ಹೇಳಿದಂಗೆ ತೊಗೋಬೇಕಪ್ಪ ಅಂದರೆ ಒಂದು ಎರಡು ಲಕ್ಷ ರೂಪಾಯಿ ಮೂರು ಲಕ್ಷ ರೂಪಾಯಿ ತನಕ ನಿಮಗೆ ಖರ್ಚು ಬರ್ಬೋದು. ಆದರೆ ನಿಮ್ಗೆ ಆರಾಮಾಗೋದನ್ನು ಗ್ಯಾರಂಟಿ ಕೊಡ್ತೀನಿ, ಬಟ್ ಎಷ್ಟು ದಿವಸನಾಗ ಆರಾಮಾಗುತ್ತೆ ಅನ್ನೋದನ್ನು ನನಗೆ ಗ್ಯಾರಂಟಿ ಕೊಡ್ಲಿಕ್ಕೆ ಆಗಲ್ಲ ಅಂತ ಹೇಳಿದೆ ಅವರಿಗೆ ನಾನು. ಆರಾಮಂತೂ ಆಗ್ತದೆ, ನಾವು ಆರಾಮ ಮಾಡ್ಕೋಬೇಕ್ರಿ, ದುಡ್ಡು ಎಷ್ಟ್ಯಾಕೆ ಖರ್ಚಾಗೋಲ್ಲಕ್ಕ, ಸಮಯ ಎಷ್ಟ್ಯಾಕೆ ಖರ್ಚಾಗೋಲ್ಲಕ್ಕ, ನಾನು ತಾಳ್ಮೆಯಿಂದ ನೀವು ಹೇಳಿದಂಗೆ ತಗೋತೀನಿ ಅಂದರೆ ಖಂಡಿತವಾಗ್ಲೂ ಆರಾಮಾಗಲಿಕ್ಕೆ ಅವಕಾಶ ಐತಿ. ಆದರೆ ಈಗ ಬೇರೆ ಬೇರೆ ಚಿಕಿತ್ಸೆಗಳಲ್ಲಿ ಆಗಿನ ಮಟ್ಟಿಗೆ ಆರಾಮಾದಂಗೆ ಅನ್ನಿಸ್ತದೆ, ಒಂಥರ ಕಂಟ್ರೋಲ್ ಅನ್ನಿಸ್ತದೆ. ಆ ತಿಂಡಿ ಬಿಡೋದು, ಅದು ತುರಿಸಿಕೊಳ್ಳೋದು, ತ್ರಾಸಾಗೋದು, ಅವನ್ನೆಲ್ಲ ಸ್ವಲ್ಪ ಮಟ್ಟಿಗೆ ಕಂಟ್ರೋಲ್ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಬಟ್ ಕಾಯಿಲೆಯನ್ನು ಸಂಪೂರ್ಣ ಗುಣಮುಖ ಮಾಡುವಂಥ ಸಾಧ್ಯತೆಗಳು ಭಾಳ ಕಮ್ಮಿ ಅದಾವಂತ ನನಗನ್ನಿಸ್ತದೆ. ನನ್ನ ಅನುಭವ ಇದು, ಸತ್ಯ ಇದೆ ಅಂತ ನಾನು ಹೇಳಲ್ಲ, ಬಟ್ ನನ್ನ ಅನುಭವದ ಪ್ರಕಾರ, ನಾನು ಇಲ್ಲಿವರೆಗೆ ತಿಳ್ಕೊಂಡದ್ದು ಕೇಳಿದ್ರ ಪ್ರಕಾರ ಅಂದ್ರೆ ಸಂಪೂರ್ಣವಾಗಿ ಸುಲಭವಾಗಿ ಆರಾಮಾಗುವಂತಹ ಸಾಧ್ಯತೆಗಳು ಸೋರಿಯಾಸಿಸ್ನಲ್ಲಿ ಕಮ್ಮಿ ಅದಾವೆ. ಆದರೆ ನಮ್ಮ ಈ ಗ್ಯಾನೋಡರ್ಮಾದಿಂದ, ನಮ್ಮ ಈ ಪ್ರಾಡಕ್ಟ್ಗಳಿಂದ ಖಂಡಿತವಾಗಲೂ ಒಂದು ಹೇಳಿದ್ನಲ್ಲ, ವರ್ಷ ಎರಡು ವರ್ಷ ತಗೋಬೇಕು. ಕೆಲವರಿಗೆ ಏನೋ ಅವ್ರ ನಸೀಬ್ ಚಲೋ ಇತ್ತಪ್ಪ ಅಂದ್ರೆ ಒಂದೇ ವರ್ಷದೊಳಗೆ ಅವ್ರ ಬಾಡಿ ಅದಕ್ಕೆ ಸರಿಯಾಗಿ ಕೋಆಪ್ರೇಷನ್ ಮಾಡ್ತು ಅಂದ್ರೆ ಒಂದೇ ವರ್ಷದಾಗ ಅವ್ರು ಆರಾಮಾಗ್ಬೋದು. ಎರಡು ವರ್ಷ ಅಂತೂ ಬೇಕೇ ಬೇಕಾಗ್ತದೆ, ಎರಡು ವರ್ಷ ತನಕನೂ ಬೇಕಾಗ್ಬೋದು. ಬಟ್ ಇದು ತಾಳ್ಮೆಯಿಂದ ತಗೋಬೇಕು. ಸೋರಿಯಾಸಿಸ್ ಅನ್ನುವಂಥದ್ದು ಏನದಪ್ಪ ಅಂತಂದ್ರೆ ಕಾಯಿಲೆಗಳಲ್ಲಿ ಅತ್ಯಂತ ಅಪಾಯಕಾರಿ ಕಾಯಿಲೆ. ಬೈ ಕರ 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 ತುರಿಸ್ತದೆ, ಸಿಕ್ಕಾಪಟ್ಟೆ ತುರಿಸ್ತದೆ, ಸಿಕ್ಕಾಪಟ್ಟೆ ತಿಂಡಿ ಬಿಡ್ತದೆ, ಆ ರಕ್ತ ಬರುವಂಗೆ ಆಗ್ತದೆ, ಕೆಂಪಾಗ್ತದೆ, ಒಳಗಿಂದೆಲ್ಲ ಎಲುಬುಗಳು ಕಾಣುವಷ್ಟು ಮಾಂಸಖಂಡಗಳು ಹೋಗಿಬಿಡ್ತಾವೆ.
ಅಷ್ಟೊಂದು ಹಿಂಸೆ, ಹಿಂಸಾತ್ಮಕವಾದಂಥದ್ದು. ಇದನ್ನು ನಾನು ಚಿತ್ರಗಳಲ್ಲಿ ಚಿತ್ರಗಳ ಮುಖಾಂತರ ತೋರಿಸ್ಬೇಕಂದ್ರೆ ನಾನಿನ್ನೂ ಅಷ್ಟೊಂದು ಟೆಕ್ನಾಲಜಿ ಕಲ್ತಿಲ್ಲ. ಇದರಲ್ಲಿ ಯೂಟ್ಯೂಬರ್ದಲ್ಲಿ ಯೂಟ್ಯೂಬ್ ಮಾಡೋದ್ರಲ್ಲಿ ನಾನಿನ್ನೂ ಟೆಕ್ನಾಲಜಿ ಕಲಿಬೇಕಾಗಿದೆ, ಕಲೀಲ ಕಲಿತಾ ಇದ್ದೀನಿ. ಮುಂದಿನ ದಿನಮಾನಗಳಲ್ಲಿ ನನ್ನ ಈ ವಿಡಿಯೋಗಳನ್ನು ಇನ್ನಷ್ಟು ಹೆಚ್ಚು ಟೆಕ್ನಿಕಲ್ ಆಗಿ, ಇನ್ನಷ್ಟು ಹೆಚ್ಚು ಆಕರ್ಷಕವಾಗಿ ಮಾಡಲಿಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ಅದಕ್ಕೋಸ್ಕರ ಈ ಸೋರಿಯಾಸಿಸ್ಸನ್ನು ನಾವು ಏನಪ್ಪ ಅಂತಂದ್ರೆ ಆರಾಮ್ ಮಾಡ್ಕೊಳ್ಳಿಕ್ಕೆ ಅವಕಾಶ ಅದ ಏನ್ರಿ. ಹಾಂ, ಆಮೇಲೆ ನಾವು ನಮ್ಮ ಈ ಡಿ ಎಕ್ಸ್ ಎನ್ ಪ್ರಾಡಕ್ಟ್ಗಳನ್ನು ಮಿನಿಮಮ್ ಆಗಿ ತಗೊಳ್ತಾ ಹೋದಿವಪ್ಪ ಅಂದ್ರೆ, ನಾವು ಹೇಳ್ದಂಗೆ ಕೇಳಿದ್ರಿ ಅಂತಂದ್ರೆ ಖಂಡಿತವಾಗಲೂ ಇದರೊಳಗೆ ಸೋರಿಯಾಸಿಸ್ಸನ್ನು ನಾವು ಸಂಪೂರ್ಣವಾಗಿ ಗುಣಮುಖ ಮಾಡ್ಕೊಳ್ಳಿಕ್ಕೆ ಅವಕಾಶ ಅದ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಮತ್ತು ಮೇಲಾಗಿ ನನ್ನ ಈ ವಿಡಿಯೋಗಳನ್ನು ದಯವಿಟ್ಟು ತಾವು ಫಾಲೋ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಮತ್ತು ತಾವು ಬೇರೆಯವರಿಗೂ ಕೂಡ ಇವನ್ನೆಲ್ಲ ವಿಡಿಯೋಗಳನ್ನು ಕಳಿಸ್ರಿ, ಸೆಂಡ್ ಮಾಡಿರಿ, ನನಗೆ ಸಪೋರ್ಟ್ ಮಾಡಿರಿ ಅಂತ ಒಂದು ರಿಕ್ವೆಸ್ಟ್ ಮಾಡ್ಕೊಳ್ತಾ ನಾನು ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. Thank you sir.